ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆಪ್ಕಿ ಆವಾಜ್ ಸುದ್ದಿವಾಹಿನಿ. 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಹಿರೇಕೆರೂರು ಘಟಕದ ಕನ್ನಡ ಪ್ರೇಮಿ ಚಾಲಕ ಶ್ರೀ ಶಶಿಕುಮಾರ್ ಅವರು ತಮ್ಮ ವೈಯಕ್ತಿಕ ಖರ್ಚಿನಲ್ಲಿ ಬಸ್ಸನ್ನು ಸಂಪೂರ್ಣವಾಗಿ ಕನ್ನಡಮಯವನ್ನಾಗಿ ಅಲಂಕರಿಸಿದ್ದಾರೆ. ಕನ್ನಡದ ನುಡಿಮುತ್ತುಗಳು, ಧ್ವಜದ ಬಣ್ಣಗಳು ಮತ್ತು ಸಾಂಸ್ಕೃತಿಕ ನುಡಿ ಚಿತ್ರಗಳಿಂದ ಮೆರೆದ ಈ ವಿಶೇಷ ಬಸ್ಸು ಜನರ ಮನಸೆಳೆಯುತ್ತಿದೆ. ಈ ಕನ್ನಡಮಯ ಬಸ್ಸನ್ನ ರಾಜ್ಯ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹಾಗೂ ಸರ್ಕಾರದ ಚೀಫ್ ವಿಪ್ ಸಲೀಂ ಅಹಮದ್ ಹುಬ್ಬಳ್ಳಿಯಲ್ಲಿ ವೀಕ್ಷಿಸಿ ಚಾಲಕರ ಪ್ರಯತ್ನವನ್ನ ಮೆಚ್ಚಿದರು. ಕನ್ನಡ ರಾಜ್ಯೋತ್ಸವದ ಹಬ್ಬಕ್ಕೆ ಇದು ನಿಜವಾದ ಕನ್ನಡ ಪ್ರೇಮದ ಮಾದರಿ ಎಂದು ಅವರ ಕಾರ್ಯವನ್ನ ಶ್ಲಾಘಿಸಿದರು. ಹಿರೇಕೆರೂರು ಘಟಕದ ಈ ಕನ್ನಡ ಪ್ರೇಮಿಯ ನಿಸ್ವಾರ್ಥ ಪ್ರಯತ್ನ ಸಾರಿಗೆ ಇಲಾಖೆಯ ಸಿಬ್ಬಂದಿಗೂ ಸ್ಫೂರ್ತಿಯಾಗಿದೆ. ಹುಬ್ಬಳ್ಳಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಸ್ನೇಹ ಬಣ್ಣದ ಬೆಳಕು, ಪ್ರೀತಿ ಹೂವಿನ ಪರಿಮಳ, ಹೋರಾಟದ ಅಲೆ ಎದ್ದಾಗ ಕಡಲು ಕೂಗಿತು ಕನ್ನಡ. ಸಲಾಂ ಕನ್ನಡಿಗ, ಜಯ ಘೋಷಣೆ ಮಾಡು, ದ್ರೋಹದ ವಿರುದ್ಧ ಎದ್ದು ನಿಲ್ಲು, ನಾಡು ಕಾಪಾಡು. ಹೋರಾಟದ ನಾದದಲ್ಲಿ ರಾಯಣ್ಣನ ಧೈರ್ಯ ಹಾಡು. ಈ ನಾಡು ನಮ್ಮದು, ನಮ್ಮದು.
ಕಿತ್ತೂರು ರಾಣಿ ಒನಕೆ ಓಬವ್ವರ ಧೈರ್ಯ ಅವರಲ್ಲಿ ಜೀವಂತ ಕಥೆ. ಭೂಮಿಯ ಮೇಲೆ ಬಿದ್ದ ರಕ್ತದ ಹನಿಯಲ್ಲಿ ಹುಟ್ಟಿತು ಕನ್ನಡದ ಪ್ರತಿಜ್ಞೆ.
ಆಕ್ರೋಶದ ಜ್ವಾಲೆ ಬೆಳಗಿ ಪ್ರೀತಿಯ ಬೀಜ ಬಿತ್ತೋಣ, ನಾಡು ದ್ರೋಹಿಗಳಿಗೆ ಉತ್ತರ ಕೊಡೋಣ.
ಸತ್ಯದ ಘೋಷಣೆ ಹಾಡೋಣ.
ಸಲಾಂ ಕನ್ನಡಿಗ, ಜಯ ಘೋಷಣೆ ಮಾಡು, ಹೋರಾಟದ ನಾದದಲ್ಲಿ ಹೃದಯವನ್ನು ನಡುಗಿಸು. ದ್ರೋಹದ ವಿರುದ್ಧದ ನಿಂತು ನ್ಯಾಯದ ನಾದ ಹಾಡು. ಈ ನಾಡು ನಮ್ಮದು, ನಮ್ಮದು. ಕೈ ಮುಗಿದು ಹೇಳು ಜಯ ಕರ್ನಾಟಕ. ಭಾಷೆ ನಮ್ಮ ಪ್ರಾಣ, ನಾಡು ನಮ್ಮ ಗೌರವ. ಆದಿ ಅನಂತ ಅಂತ್ಯ ಕನ್ನಡವೇ ನಮ್ಮ ಆತ್ಮ.